ಅಯ್ಯೋ, ಇದೊಂದು ಡೈಲಾಗ್ ಹೇಳ. ದರೋಡೆಕೋರರೇ ದಂತಕಥೆಯಾದಾಗ, ಸುಳ್ಳುಗಳ ಭರವಸೆಯೇ ಜನರಿಗೆ ಏನೋ ಏನೋ ಅದೇನೋ ಮರ್ತೋಗ್ಬಿಡ್ತು. ಒಟ್ನಲ್ಲಿ ಇವತ್ತು ಸೇರಿರೋದೇ ಈ ವಿಷಯಕ್ಕೋಸ್ಕರ. ಓಕೆ, ಡ್ರಗ್ಸ್ ಇಂದ ದೂರ ಇರಿ. ಅದು ಒಳ್ಳೇದು ಅಂತಾರೆ, ಅದು ಮಜಾ ಕೊಡುತ್ತೆ ಅಂತಾರೆ. ಹಂಡ್ರೆಡ್ ಪರ್ಸೆಂಟ್ ಮಜಾ ಕೊಡಲ್ಲ. ನೀವು ಮಾಡಿದ್ದೀರಾ ಅಂತ ಕೇಳ್ಬಿಡಿ, ನಾನು ನೋಡಿದ್ದೀನಿ ಮಾಡಿರೋರ್ನ ಎಲ್ಲ ಹಿಂಗಾಗ್ಬಿಟ್ಟಿರ್ತಾರೆ. ಹಿಂಗೆ ಹಂಗಾಗ್ಬೇಡಿ, ಹಿಂಗೆ ಎತ್ಕೊಂಡು ತಲೆ ಎತ್ಕೊಂಡು ತಿರುಗಿ ನಿಮ್ಮ ದೇಶಕ್ಕೆ, ನಿಮ್ಮ ನಾಡಿಗೆ, ನಿಮ್ಮ ಅಪ್ಪ ಅಮ್ಮನಿಗೆ ಒಳ್ಳೆ ಹೆಸರು ತನ್ನಿ, ನಿಮ್ಮ ಮನೆಗೆ ಒಳ್ಳೆ ಹೆಸರು ತನ್ನಿ. ಆಮೇಲೆ ಒಂದೇ ಒಂದು ಡೈಲಾಗ್ ಹೇಳ್ತೀನಿ. You I teaser ನೋಡಿದ್ರಾ? You I teaser ಎಷ್ಟು ಜನ ನೋಡಿದೀರಾ? ಕೈ ಎತ್ತಿ. ಎಲ್ಲ ನೋಡ್ಬಿಟ್ಟಿದ್ದೀರಾ? ನೋಡೋದಲ್ಲ, ಶೇರ್ ಎಷ್ಟು ಜನಕ್ಕೆ ಮಾಡಿದೀರಾ? ನಿಮ್ ಫ್ಯಾಮಿಲಿಗೆ, ನಿಮ್ ಫ್ರೆಂಡ್ಸ್ಗೆ ಮಾಡಿದೀರಾ? ಕೈ ಎತ್ತಿ ನೋಡಿ. ಶೇರ್ ಮಾಡಿದೀರಾ ಅಂದ್ರೆ ಕೈ ಹಿಂಗೆ ಇಷ್ಟೇ ಬರುತ್ತೆ. ಯಾವ್ದಾರ ನಿಮ್ಗೆ ಇಷ್ಟ ಆಗೋ ವಿಷಯನ ಶೇರ್ ಮಾಡ್ಬೇಕು, ಓಕೆನಾ? ಅಯ್ಯೋ, ಇದೊಂದು ಡೈಲಾಗ್ ಹೇಳ. ಕಳ್ಳ ಜನರಿಗೆ ಖುಷಿ ಕೊಟ್ಟಾಗ, ಸತ್ಯ ಮಿಥ್ಯವಾದಾಗ, ಸುಳ್ಳುಗಳ ಭರವಸೆಯೇ ಜನರಿಗೆ ಏನೋ ಏನೋ ಅದೇನೋ ಮರ್ತೋಗ್ಬಿಡ್ತು. ಮುಂದೆ ಏನೋ ಆ? ಆ, ದರೋಡೆಕೋರರೇ ದಂತಕಥೆಯಾದಾಗ, ಜನಸಂಖ್ಯಾ ಸ್ಫೋಟವಾದಾಗ, ಅದೇ ಕಲಿಯುಗ, ಕಲಿಯುಗ, ಕಲಿಯುಗ. ಓಕೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಷಯಗಳನ್ನು ಪ್ರತಿದಿನ ಮೊದಲು ನೋಡಬೇಕು ಅಂದರೆ bharatraj ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.